ನಮ್ಮ ರೈತರಿಗೆ ಸಂಬಂಧಿಸಿರುವಂತಹ TAPCMS ಚುನಾವಣೆ, ತಾಲೂಕು ವ್ಯವಸಾಯ ಉತ್ಪನ್ನ ಇವತ್ತು ಆಡಳಿತ ಮಂಡಳಿಗೆ ನಡೆಯುವಂತ ಚುನಾವಣೆ 14 ಜನ ನಿರ್ದೇಶಕರಿರ್ತಾರೆ. ರೈತರಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ರೈತರು ಒಟ್ಟು 3,500 ಷೇರ್ದಾರರಿದ್ದಾರೆ. ಸ್ವಾಭಾವಿಕವಾಗಿ ಅವರೆಲ್ಲ ಕೂಡ ಮತದಾರರು ಕೂಡ ಇವತ್ತು ರೈತ ಬಾಂಧವರೇ ಆಗಿದ್ದಾರೆ. ಈ ತಾಲೂಕಿನಲ್ಲಿ TAPCMS ಸಂಸ್ಥೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಹಿಂದಿನಿಂದ ಬಂದಿದೆ. ಎಲ್ಲೋ ಒಂದು ಇಬ್ಬರು ಮಧ್ಯದಲ್ಲಿ ಅವರ ಆಡಳಿತದ ವೈಫಲ್ಯದಿಂದ ಸ್ವಲ್ಪ ನಷ್ಟ ಅನುಭವಿಸಿದ್ದಾರೆ. ಅದಕ್ಕೇನೆ ಇವತ್ತು ಈ ಒಂದು ಸಮಿತಿಯನ್ನ ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಹಾಗೂ JDS ಮೈತ್ರಿಕೂಟವನ್ನ ನಾವು ಮಾಡ್ಕೊಂಡಿದ್ದೀವಿ. 14ಕ್ಕೆ 14 ನಿರ್ದೇಶಕರ ಸ್ಥಾನಗಳಿಗೆ ಕೂಡ ನಮ್ಮ ಅಭ್ಯರ್ಥಿಗಳನ್ನ ನಾವು ಘೋಷಣೆ ಮಾಡಿ ಇವತ್ತು ಚುನಾವಣೆ ನಡೀತಾ ಇದೆ. ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವರವರ ಅಭ್ಯರ್ಥಿಗಳ ಪರ, 14 ಅಭ್ಯರ್ಥಿಗಳ ಪರ ನಾವು ಎಲ್ಲ ರೀತಿಯ ಒಂದು ಚುನಾವಣಾ ಒಂದು ಪ್ರಚಾರವನ್ನ ಕೂಡ ಕೈಗೊಂಡಿದ್ದಾರೆ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಗಳು, ಕೇಂದ್ರ ಸರ್ಕಾರದ ರೈತಪರ ನೀತಿ ಮತ್ತು ನಾನು ಹಿಂದೆ ರೈತರಿಗೆ ಯಾವ ರೀತಿಯಲ್ಲಿ ಈ ಭಾಗದ ಜನರಿಗೆ ನೀರನ್ನ ಕೊಡುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಎರಡೂ ಪಕ್ಷದ ಮುಖಂಡರುಗಳ ಒಂದು ಸಂಘಟಿತ ಹೋರಾಟದ ಫಲವಾಗಿ ಇವತ್ತು ಚುನಾವಣೆಯಲ್ಲಿ ನನಗೆ ವಿಶ್ವಾಸ ಇದೆ, 14ಕ್ಕೆ 14 ಕೂಡ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನನಗೆ ನಿರೀಕ್ಷೆ ಇದೆ, ವಿಶ್ವಾಸ ಇದೆ.
ಸರ್, ಈಗ ಚುನಾವಣಾಧಿಕಾರಿಗಳು ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂತ ಒಳಗಡೆ ಕ್ಯಾಂಡಿಡೇಟ್ ಗಲಾಟೆ ಮಾಡ್ತಾ ಇದ್ದಾರೆ. ವೋಟರ್ಸ್ ಒಬ್ಬರ ಮೇಲೆ ಒಬ್ರು ಬೀಳ್ತಿದ್ರೆ ಸರಿಯಾದ ವ್ಯವಸ್ಥೆ ಮಾಡಿ ಅಧಿಕಾರಿಗಳ ಮೇಲೆ
ಇನ್ನು ಆಡಳಿತ ಇಲ್ಲಿ ಚುನಾವಣಾ ಅಧಿಕಾರಿಗಳು ಇನ್ ಸ್ವಲ್ಪ ಇದನ್ನ ಗಂಭೀರವಾಗಿ ತಗೋಬೇಕಾಗಿತ್ತು. ಇದು ಬಹಳ ಬಿಸಿಲುಗಾಲ ಆಗಿರೋದ್ರಿಂದ, ಬೇಸಿಗೆ ಇರೋದ್ರಿಂದ ಇಲ್ಲಿ ನಮ್ಮ ನಮ್ಮ ಪಕ್ಷಗಳು ನಾವು ವ್ಯವಸ್ಥೆ ಮಾಡಿದೀವಿ. ಆದ್ರೆ ಒಳಗಡೆ ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಪೊಲೀಸ್ನವರೇನೋ ಸ್ವಲ್ಪ ಹೆಚ್ಚಿನ ಜನ ಕಾಣಿಸ್ತಾರೆ ನನಗೆ ಒಳಗಡೆ. ಆದ್ರೆ ಒಂದು 10 ಇದನ್ನ ಒಂದು ಲೈನ್ಸ್ ಅನ್ನ ಮಾಡಿ ಬಹಳಷ್ಟು ಇನ್ನಷ್ಟು ಒಳ್ಳೆ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಅವಕಾಶ ಇತ್ತು. ಖಂಡಿತವಾಗಿಯೂ ಕೂಡ ಈ ಚುನಾವಣಾ ಅಧಿಕಾರಿಗಳು ಸ್ವಲ್ಪ ವೈಫಲ್ಯ ಕಾಣಿಸ್ತದೆ.
ಏನ್ರಲ್ಲಿ ಅವರು ಸರಿಯಾದಂತ ವ್ಯವಸ್ಥೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಉದಾಸೀನವನ್ನ ಮಾಡಿದ್ದಾರೆ.
ಈ ದಿನ ಚಿಕ್ಕಬಳ್ಳಾಪುರ TAPCMS ಚುನಾವಣೆ ನಡೀತಾ ಇದೆ. ಎ ವರ್ಗದ 5 ಸ್ಥಾನಗಳು ಮತ್ತು ಬಿ ವರ್ಗದ 9 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಎ ವರ್ಗಕ್ಕೆ ಒಬ್ಬ ಅಭ್ಯರ್ಥಿಯನ್ನ ಮತ್ತು ಬಿ ವರ್ಗದಲ್ಲಿ 8 ಜನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದೀವಿ. ಈ ಒಂದು ಚುನಾವಣೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಮತಯಾಚನೆ ಮಾಡಿ ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಆಸ್ಪದ ಇಲ್ಲದಂತೆ, ಹಣಕಾಸಿನ ವ್ಯವಹಾರ ಇಲ್ಲದಂತೆ ಒಂದು ವಿನೂತನವಾದ ಪ್ರಯೋಗವನ್ನು ಮಾಡಬೇಕು ಅಂತೇಳಿ ಇವತ್ತು ಪ್ರಾಮಾಣಿಕವಾಗಿ ಮತ ಕೇಳಿದ್ದೀವಿ. ಈ ಒಂದು ಚುನಾವಣೆಯಲ್ಲಿ ಮತದಾರರು ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿ ಮತ ಕೊಡ್ತಾರೆ ಅನ್ನೋದು ಒಂದು ನಮಗೆ ಸಂದೇಶ ರವಾನೆ ಆಗ್ತದೆ. ಯಾಕಂದರೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ, ಯಾವುದೇ ಚುನಾವಣೆ ಆದರೆ ಹಣದ ಮಹಿಮೆ, ಅದು ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ ಚುನಾವಣೆವರೆಗೂ ಹಣದ ಹೊಳೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ಬಾರಿ ನಮ್ಮ ಪಕ್ಷದಿಂದ ಯಾರಿಗೂ ಕೂಡ ಒಂದು ರೂಪಾಯಿಯನ್ನು ಕೂಡ ಕೊಡದೆ ಪ್ರಾಮಾಣಿಕವಾಗಿ ಮತಯಾಚನೆ ಮಾಡಿದ್ವಿ. ಅದಕ್ಕೆ ಯಾವ ರೀತಿ ಗೌರವ ಸಲ್ತದೆ, ಮುಂದಿನ ದಿನಗಳಲ್ಲಿ ಹಣರಹಿತ ಚುನಾವಣೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಒಂದು ವಿನೂತನವಾದ ಪ್ರಯೋಗ ಇವತ್ತು ನಡೆದಿದೆ.
ಸರ್, ಯಾವ ಚುನಾವಣೆಗೆ ಯಾಕೆ ನಡೆದಿದೆ, ಯಾವ ಸ್ಥಾನಕ್ಕೆ?
ಅಲ್ಲ, ಈಗ ಎ ವರ್ಗದಲ್ಲಿ 5 ಸ್ಥಾನಗಳು, ಬಿ ವರ್ಗದಲ್ಲಿ 9 ಸ್ಥಾನಗಳು ನಡೀತಾ ಇದೆ. ಅದರಲ್ಲಿ ಪರಿಶಿಷ್ಟ ಸಾಮಾನ್ಯ ಕ್ಷೇತ್ರಕ್ಕೆ 3 ಜನ, ಮಣಿಕುಮಾರ್ ಮತ್ತು ಲಕ್ಷ್ಮಣ್, ಬಿ ಶ್ರೀಧರ್, ಮಹಿಳೆ ವೆಂಕಟಲಕ್ಷ್ಮಮ್ಮ ಸಾಮಾನ್ಯ ಕ್ಷೇತ್ರದಿಂದ, ಹಿಂದುಳಿದ ವರ್ಗ ಬಿ ವೆಂಕಟೇಶಪ್ಪ ಜಿ, ಹಿಂದುಳಿದ ವರ್ಗ ಎ ವೇಣುಗೋಪಾಲ್ KR, ಪರಿಶಿಷ್ಟ ಪಂಗಡ ರಾಘವೇಂದ್ರ VN ಮತ್ತು ಪರಿಶಿಷ್ಟ ಜಾತಿ ವೆಂಕಟೇಶ್ ಉಪ್ಪುಂಡಳ್ಳಿ ಇವರು ಸ್ಪರ್ಧಿಸಿದ್ದಾರೆ. ಈ ಚುನಾವಣೆ ಬಹಳ ಬಿರುಸಿನಿಂದ ನಡೀತಾ ಇದೆ. ಮತದಾರರ ಒಲವು ಯಾವ ರೀತಿ ಇದೆ ಅನ್ನೋದು ಸಂಜೆ 4 ಗಂಟೆ ನಂತರ ಚುನಾವಣೆ ಮುಗಿದ ನಂತರ ಮತ ಎಣಿಕೆ ಆಗ್ತದೆ, ಅದರ ಫಲಿತಾಂಶ ಸಿಗ್ತದೆ. ಈ ಬಾರಿ ಮತದಾರ ಕೈ ಇಡ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.